ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ತುಂಬ ಜನ ಹೇಳೋ ಸಮಸ್ಯೆ ಏನಪ್ಪ ಅಂದರೆ, ನಮ್ಮನೆ ಪರಿಸ್ಥಿತಿ ಚೆನ್ನಾಗಿಲ್ಲ, ನಮ್ಮನೆ ಆರ್ಥಿಕ ಸಮಸ್ಯೆ ಸರಿ ಇಲ್ಲ, ಮತ್ತು ನಮ್ಮ ಮನೆ ಗಂಡಸ್ರುಗಳು ಅಷ್ಟೇ ನಮ್ಗೆ ಹೇಳಿದ ಮಾತು ಕೇಳೋದಿಲ್ಲ, ನಮಗೆ ಒಂದು ದೇವ್ರ ಪೂಜೆ ಮಾಡೋದಕ್ಕೂ ಅಷ್ಟೇ ಶಕ್ತಿ ಇಲ್ಲ, ಏನು ಮಾಡೋದು? ನಾವು ದೇವ್ರ ಪೂಜೆ ಮಾಡಿದಷ್ಟು ಅಂತ ಅಷ್ಟು ಕಷ್ಟ ಇದ್ರೂ ನಾವು ದೇವ್ರ ಪೂಜೆ ಅನ್ನೋದು ಮಾಡ್ತೀವಿ, ರಾಯರ ಮಠಕ್ಕೆ ಹೋಗ್ತೀವಿ, ಆದರೂ ನಮ್ಮ ಕಷ್ಟ ಕಮ್ಮಿ ಆಗ್ತಿಲ್ಲ. ಏನು ಮಾಡೋದು ಇದಕ್ಕೆಲ್ಲ? ರಾಯರಿಗೆ ನಮ್ಮ ಮೇಲೆ ಕರುಣೆ ಅನ್ನೋದು ಬರೋದಿಲ್ವ? ನಾವು ಕಷ್ಟನೇ ಪಡಬೇಕಾ? ನಮ್ಮ ಜೀವನ ಇದೇ ಆಗೋಯ್ತು. ಜೀವನದುದ್ದಕ್ಕೂ ನಾವು ಕಷ್ಟನೇ ಪಡ್ತಾಯಿದ್ದೀವಿ. ಸುಖ ಅನ್ನೋದು ನಮ್ಮ ಮನೆಯಲ್ಲೇ ಬರ್ದಿಲ್ವ? ನಾವೇನಂತ ಕರ್ಮ ಮಾಡಿದ್ದೀವಿ? ನಮ್ಮ ಸೊತ್ತು ತಿಂದವ್ರಿಗೆ ರಾಯರು ಯಾವಾಗ ಅವ್ರ ಕರ್ಮ ಅನ್ನೋದು ತೋರಿಸ್ತಾರೆ ಅಂತ ಸುಮಾರು ಜನ ಕಮೆಂಟ್ ಹಾಕ್ತೀರಾ, ಸುಮಾರು ಜನ ನಿಮ್ಮ ನೋವನ್ನೆಲ್ಲ ನನ್ನ ಹತ್ರ ಹೇಳ್ಕೊಂಡಿದ್ದೀರ. ನೋಡಿ, ಅವ್ರ ಕರ್ಮ ಕಳೆಯೋದಕ್ಕೆ ಅಂತ ಒಂದು ಟೈಮ್ ಬರಬೇಕು. ಅವ್ರ ಕರ್ಮನೆಲ್ಲ ಅವ್ರು ತೀರ್ಸೋದಕ್ಕೆ ಒಂದು ಟೈಮ್ ಅನ್ನೋದು ಬರಬೇಕು. ಏಕೆಂತಂದರೆ ಅವ್ರ ಟೈಮು ಇವಾಗ ಚೆನ್ನಾಗಿದೆ, ನಿಮ್ಮ ಟೈಮ್ ಕೆಟ್ಟಿರೋದ್ರಿಂದ ಅವ್ರ ಟೈಮ್ ಚೆನ್ನಾಗಿದೆ, ಅವರೀಗ ಆಗಿದ್ದಾರೆ. ಆದರೆ ಆ ಟೈಮು ಯಾವಾಗಲೂ ಅಷ್ಟೇ ಒಳ್ಳೆಯದಾಗಿರೋದಿಲ್ಲ. ನೋಡಿ, ರಾಯರು ಅನ್ನೋರು ದೇವರು ಅನ್ನೋರು ಇದ್ದೇ ಇರ್ತಾರೆ. ನೀವು ಆದಷ್ಟು ಕಷ್ಟದಲ್ಲಿರಬೇಕಾದ್ರೆ ದೇವರು ಪಾದ ಬಿಡೋದಕ್ಕೆ ಹೋಗಬೇಡಿ. ದೇವ್ರನ್ನ ನಾವು ಎಷ್ಟು ನಂಬುತ್ತೀವೋ, ಎಷ್ಟು ನಾವು ಪೂಜೆ ಮಾಡ್ತೀವೋ ಅಷ್ಟು ಕೈ ಹಿಡಿತಾರೆ. ಏಕೆಂತಂದರೆ ದೇವ್ರುಗಳು ಕಷ್ಟ ಕೊಟ್ಟು ನೋಡ್ತಾರೆ. ಕಷ್ಟದಲ್ಲಿರಬೇಕಾದ್ರೆ ನನ್ನ ಯಾವ ರೀತಿ ಪೂಜೆ ಮಾಡ್ತಾರೆ, ನನ್ನ ಎಷ್ಟು ಸತಿ ನೆನೆಸ್ಕೋತಾರೆ ಇವರು ಅಂತ ಕಷ್ಟ ಕೊಡಬೇಕಾದ್ರೂ ಯೋಚನೆ ಮಾಡ್ತಾರೆ ರಾಯರು. ಮತ್ತು ಸುಖದಲ್ಲಿರಬೇಕಾದ್ರೆ ನನ್ನ ಯಾವ ರೀತಿ ನೆನೆಸ್ಕೋತಾರೆ, ನನ್ನ ಎಷ್ಟೊಂದು ಪೂಜೆ ಮಾಡ್ತಾರೆ ಅನ್ನೋದನ್ನು ಸಹ ಪರೀಕ್ಷೆ ಮಾಡ್ತಾರೆ ರಾಯರು. ಕಷ್ಟ ಬಂದಾಗ ಯಾವ ರೀತಿ ಪೂಜೆ ಮಾಡ್ತಾರೆ, ಸುಖ ಬಂದಾಗ ಯಾವ ರೀತಿ ಪೂಜೆ ಮಾಡ್ತಾರೆ ಅನ್ನೋದನ್ನು ಸಹ ಪರೀಕ್ಷೆ ಮಾಡ್ತಾರೆ. ನಮಗೆ ಸುಖ ಬಂತು ಅಂತ ಅಂದ್ಬಿಟ್ಟು ನಾವು ಜಾಸ್ತಿ ದೇವ್ರುಗಳನ್ನ ನೆನ್ಸ್ಕೊಳಕ್ಕೆ ಹೋಗೋದಿಲ್ಲ. ಕಷ್ಟ ಬಂದಾಗ ಹೆಚ್ಚೆಚ್ಚು ದೇವ್ರನ್ನ ನೆನ್ಸ್ಕೊತೀವಿ, ದೇವ್ರ ಮುಂದೆನೇ ಕೂತ್ಕೋತೀವಿ, ನಮ್ಮ ಕಷ್ಟ ಎಲ್ಲ ಹೇಳ್ಕೊತೀವಿ, ಕಣ್ಣೀರು ಹಾಕ್ತೀವಿ. ದೇವರೇ ನಮ್ಮ ಕಷ್ಟ ಎಲ್ಲ ಯಾವತ್ತು ದೂರ ಮಾಡ್ತೀಯ ಅಂತ ಕೇಳ್ಕೊತೀವಿ. ಯಾಕೆ ಅಂತಂದರೆ ಕಷ್ಟ ಅನ್ನೋದು ಇರುತ್ತಲ್ಲ, ಕಷ್ಟದಲ್ಲಿರಬೇಕಾದ್ರೆ ದೇವ್ರ ಪಾದ ಹಿಡಿತೀವಿ ನಾವು. ಆದರೆ ಒಂದು ಸುಖ ಅಂತ ಬತ್ತಿದ್ದಂಗೆ ನಮಗೆ ರಾಯರು ಕಷ್ಟ ಎಲ್ಲ ದೂರ ಮಾಡಿ ಒಂದು ನೆಮ್ಮದಿ ಅಂತ ಕೊಡ್ತಾರಲ್ಲ, ಆವಾಗ ನಾವು ದೇವ್ರನ್ನ ಜಾಸ್ತಿ ನೆನ್ಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ದೇವ್ರ ಮುಂದೆ ನಮ್ಮ ಕಷ್ಟ ಎಲ್ಲ ಹೇಳ್ಕೊಳಕ್ಕೆ ಹೋಗೋದಿಲ್ಲ. ಏಕೆ ಅಂತಂದರೆ ನಮಗೆ ಯಾವುದೇ ಒಂದು ಸಮಸ್ಯೆ ಅನ್ನೋದು ಇರೋದಿಲ್ವಲ್ಲ, ರಾಯರು ಎಲ್ಲರನ್ನೂ ಪರಿಹಾರ ಮಾಡಿರ್ತಾರೆ, ನಮ್ಮ ಮನೆ ದೇವ್ರುಗಳು ರಾಯರು ಅಂತ ನಾವು ಜಾಸ್ತಿ ಆ ಟೈಮಲ್ಲಿ, ಸುಖದ ಟೈಮಲ್ಲಿ ಜಾಸ್ತಿ ದೇವ್ರುಗಳ್ನ ನೆನ್ಸ್ಕೊಳ್ಳೋದಿಲ್ಲ. ನೀವು ಪರೀಕ್ಷೆ ಮಾಡಿ, ನೀವು ಎಲ್ರಿಗೂ ಇದೇ ಥರ ಇರುತ್ತೆ. ನಾನು ಕೂಡ ಕೆಲವು ಟೈಮಲ್ಲಿ ಅದೇ ಮಾಡ್ತೀನಿ. ಈಗ ಮೂರು ದಿವಸದಿಂದ ನಾನು ಎಷ್ಟು ನೋವು ಪಟ್ಟೆ, ಎಷ್ಟು ಕಣ್ಣೀರು ಹಾಕಿದೆ. ನಾನು ಎರಡು ದಿವಸ ರಾಯರ ಮುಂದೆನೇ ಕೂತ್ಬಿಟ್ಟೆ. ನಾನು ದೀಪ ಹಚ್ಚೋದು, ಪೂಜೆ ಮಾಡೋದು, ರಾಯರ ಮುಂದೆ ಕಣ್ಣೀರು ಹಾಕೋದು, ಇದೇ ರೀತಿ ಮಾಡಿದೆ ನಾನು. ಆದರೆ ನನಗೆ ನನ್ನ ಕಷ್ಟ ಎಲ್ಲ ಬಗೆಹರಿತಲ್ಲ. ನಾನು ಜಾಸ್ತಿ ರಾಯರು ನೆನ್ಸ್ಕೊಳ್ಳೋದಕ್ಕೆ ಹೋಗ್ತಾಯಿಲ್ಲ, ಜಾಸ್ತಿ ರಾಯರ ಮುಂದೆ ಕುತ್ಕೊಂಡು ನಾನೇನು ಬೇಡಿಕೆ ಅನ್ನೋದು ಇಡೋದಕ್ಕೆ ಹೋಗ್ತಿಲ್ಲ. ಅದನ್ನೇ ಹೇಳೋದು, ನಾವು ಕಷ್ಟ ಬಂದಾಗ ರಾಯರನ್ನ ಯಾವ ರೀತಿ ಪೂಜೆ ಮಾಡ್ತೀವಿ, ಸುಖ ಬಂದಾಗ ಯಾವ ರೀತಿ ಪೂಜೆ ಮಾಡ್ತೀವಿ ಅಂತ ದೇವ್ರುಗಳು ಕಷ್ಟ ಸುಖ ಎರಡೂ ಸಹ ಕೊಟ್ಟು ನೋಡ್ತಾರೆ. ನಾವು ಕಷ್ಟದಲ್ಲಿರಬೇಕಾದ್ರೆ ರಾಯರನ್ನ ಹೆಚ್ಚೆಚ್ಚು ಪೂಜೆ ಮಾಡಬೇಕು. ಒಂದು ಸುಖ ಅಂತ ಕೊಟ್ಟಾಗ ರಾಯರಿಗೆ ನೀವು ಎರಡು ಟೈಮು ಪೂಜೆ ಮಾಡ್ತೀರಾ, ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ರಾಯರನ್ನ ಮನಸ್ಸಲ್ಲೇ ನೆನ್ಸ್ಕೊತಾ ಇರಬೇಕು. ನಾನು ಎರಡು ಟೈಮು ಪೂಜೆ ಮಾಡಿದ್ರು ಯಾವಾಗಲೂ ರಾಯರ ಮುಂದೆ ಕುತ್ಕೊಂಡು ನನ್ನ ಕಷ್ಟ ಹೇಳ್ಕೊಳ್ಳಿಲ್ಲ ಅಂದ್ರೂ ನನ್ನ ಮನಸ್ಸಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ರಾಯರ ಬಗ್ಗೆನೇ ನಾನು ಯೋಚನೆ ಮಾಡ್ತಾಯಿರ್ತೀನಿ. ನಾನು ಏನು ಕೆಲಸ ಮಾಡ್ತಿರಲಿ, ಏನೇ ಕೆಲಸ ಮಾಡ್ತಿರಲಿ, ದಾರಿಲಿ ನಡ್ಕೊಂಡು ಹೋಗ್ತಿರಲಿ, ನನ್ನ ಮನಸ್ಸು ಖಾಲಿ ಬಿಡೋದಕ್ಕೆ ಹೋಗೋದಿಲ್ಲ. ನನ್ನ ಯೋಚನೆ ಬೇರೆ ಎಲ್ಲೂ ಸಹ ಹೋಗೋದಿಲ್ಲ. ನನ್ನ ತಲೆಯಲ್ಲಿ ಬೇರೆ ಏನೇನು ಯೋಚನೆ ಅನ್ನೋದು ನಾನು ಮಾಡೋದಿಲ್ಲ. ನಾನು ಇಪ್ಪತ್ನಾಲ್ಕು ಗಂಟೆ ಬರೀ ರಾಯರು ರಾಯರು ರಾಯಪ್ಪ ರಾಯಪ್ಪ ರಾಯಪ್ಪ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಗುರು ರಾಘವೇಂದ್ರಾಯ ನಮಃ, ಇದೇ ಥರ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಏನೇ ಕೆಲಸ ಮಾಡಿರಲಿ, ಕೂತಿರಲಿ, ಏನೇ ಮಾಡ್ತಿರೋ ನನ್ನ ಮನಸ್ಸಲ್ಲಿ ಇದ್ದಿದ್ದೇ ಇರುತ್ತೆ ಯಾವಾಗ್ಲೂ. ಏಕೆಂತಂದರೆ ಸುಖ ಬತ್ತು ಅಂತ ಅಂದ್ಬಿಟ್ಟು ನಾವು ದೇವ್ರನ್ನ ಮರೆಯೋದಲ್ಲ, ಕಷ್ಟ ಬತ್ತು ಅಂದ್ಬಿಟ್ಟು ದೇವ್ರ ಕಾಲನ್ನ ಹಿಡಿಯೋದಲ್ಲ. ಯಾವಾಗಲೂ ಸಹ ಒಂದೇ ಥರ ಇರಬೇಕು. ನನಗಂತೂ ಆ ಎರಡು ದಿವಸ ಎಲ್ಲ ದೇವ್ರುಗಳು, ನಾನು ಎಷ್ಟು ದೇವ್ರನ್ನ ನಾನು ನೆನೆಸ್ಕೊಂಡ್ನೋ ಅಷ್ಟು ದೇವ್ರುಗಳು ನನಗೆ ಆಶೀರ್ವಾದ ಮಾಡಿದ್ರು. ಅಷ್ಟು ದೇವ್ರುಗಳು ನನ್ನ ಕನಸಿನ ರೂಪದಲ್ಲಿ ಬಂದರು. ಹೆಣ್ಣು ದೇವರಾಗಿರ್ಬೋದು, ಗಂಡು ದೇವ್ರುಗಳಾಗಿರ್ಬೋದು, ನನ್ನ ಕನಸಿನಲ್ಲಿ ಬಂದರು. ನನ್ನ ಕೆಲಸ ಆಗಿರೋ ಥರ ನನಗೆ ಸೂಚನೆ ಅನ್ನೋದು ಕೊಟ್ಟರು. ನಾನು ಕಷ್ಟದಲ್ಲಿರಬೇಕಾದ್ರೆ ರಾಯರು ಬರಲಿಲ್ಲ ನನ್ನ ಕನಸಲ್ಲಿ, ಬೇರೆ ದೇವ್ರುಗಳು ನನ್ನ ಕನಸಿಗೆ ಬಂದಿದ್ದಂಥದ್ದು. ಅಂದರೆ ಹೆಣ್ಣು ದೇವ್ರುಗಳಾಗಿರ್ಬೋದು, ಬೇರೆ ಗಂಡು ದೇವ್ರುಗಳಾಗಿರ್ಬೋದು, ಎಲ್ಲ ದೇವ್ರುಗಳು ನನ್ನ ಕನಸಲ್ಲಿ ಬಂದು ನನಗೆ ಒಂದು ಸೂಚನೆ ಅನ್ನೋದು ಕೊಡೋರು. ನನಗೆ ಗೊತ್ತಾಗ್ತಿತ್ತು ಹೆಣ್ಣು ದೇವ್ರುಗಳು ಬಂದರೆ ಯಾವ ರೀತಿ ನಮ್ಗೆ ಸೂಚನೆ ಕೊಡ್ತಾರೆ, ಗಂಡು ದೇವ್ರುಗಳು ಬಂದರೆ ಯಾವ ರೀತಿ ಸೂಚನೆ ಕೊಡ್ತಾರೆ ಅನ್ನೋದು ನನಗೆ ಅರ್ಥ ಮಾಡ್ಕೊಂಡಿದ್ದೀನಿ ನಾನು. ಏಕೆಂದರೆ ನಾನು ಕಷ್ಟದಲ್ಲಿರಬೇಕಾದ್ರೆ ದೇವ್ರನ್ನ ನೆನ್ಸ್ಕೊಂಡು ಮಲ್ಕೊಂಡಾಗ ದೇವ್ರುಗಳೆಲ್ಲ ನನಗೆ ಸ್ವಪ್ನ ರೂಪದಲ್ಲಿ ಬಂದು ನೀನು ಹೆದ್ರು ಬೇಡ ಅಂತ ಮನುಷ್ಯನ ರೂಪದಲ್ಲಿ ಬಂದು ನನಗೆ ಹೇಳೋ ಥರ ಹೇಳೋದು, ಆ ಕೆಲಸ ಆಗಿದೆ ಅನ್ನೋ ಥರನೂ ಮಾಡೋವಂಥದ್ದು, ನನಗೆ ಅನುಗ್ರಹ ಮಾಡೋವಂಥದ್ದು. ಇದೊಂದೇ ಅಂತಲ್ಲ, ಹಲವಾರು ಕಷ್ಟಗಳಿಗೆಲ್ಲ ನಾನು ಹತ್ಕೊಂಡು ನನ್ನ ಕಷ್ಟ ಎಲ್ಲ ದೇವ್ರ ಮುಂದೆ ಹೇಳ್ಕೊಂಡು ನಾನು ಮಲ್ಕೊಂಡಾಗ ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನನಗೆ ಸೂಚನೆ ಅನ್ನೋದು ಕೊಡೋವಂಥದ್ದು. ಕಷ್ಟದಲ್ಲಿರೋರಿಗೆ ಪ್ರತಿಯೊಬ್ರಿಗೂ ಅಷ್ಟೇ ಸ್ವಪ್ನ ರೂಪದಲ್ಲಿ ಬಂದು ಡೈರೆಕ್ಟಾಗಿ ದೇವ್ರುಗಳು ಬಂದು ನಮ್ಗೆ ಹೇಳೋದಿಲ್ಲ, ಯಾರಾದರೂ ಮನುಷ್ಯನ ರೂಪದಲ್ಲಿ ಬಂದು ಸೂಚನೆ ಅನ್ನೋದು ಕೊಡ್ತಾರೆ. ಯಾಕಪ್ಪ ಅಂತಂದರೆ ಈಗ ಹೆಂಗಸ್ರುಗಳು ಬಂತಂದರೆ ಕನಸಿನ ರೂಪದಲ್ಲಿ ಈಗ ಹೆಂಗಸ್ರುಗಳು ಬಂದರೆ ಏನರ್ಥ ಅಂತಂದರೆ ಹೆಣ್ಣು ದೇವ್ರುಗಳು ಬಂದಿದ್ದಾರೆ ಅಂತ. ಅದೇ ಗಂಡಸರು ಇಲ್ಲ ಗ ದೇವ್ರುಗಳಿಗೆ ಪೂಜೆ ಮಾಡಿರೋ ಅರ್ಚಕರಾಗಿರ್ಬೋದು, ಇವರೆಲ್ಲ ಬತ್ತು ಅಂತಂದರೆ ಅವರು ದೇವ್ರುಗಳು ಅಂತಾನೆ. ಏಕೆಂತಂದರೆ ಅವ್ರ ರೂಪದಲ್ಲಿ ದೇವ್ರುಗಳು ಬರ್ತಾರೆ. ನಿಮಗೆ ಕಷ್ಟ ಇದೆ ಅಂತಂದರೆ ದೇವ್ರ ಪಾದ ಬಿಡೋದಕ್ಕೆ ಹೋಗಬೇಡಿ. ನಾನಿಲ್ಲ ಕೆಲವು ಹೆಂಗಸ್ರುಗಳಿಗೆ ಹೇಳೋಂಥ ಮಾತಿದು. ಏಕೆಂತಂದರೆ ನಮ್ಮ ಕಷ್ಟ ಬತ್ತು ಅಂದ್ಬಿಟ್ಟು ಬರೀ ದೇವ್ರನ್ನೇ ನಾವು ನಂಬೋಂಥದ್ದಲ್ಲ, ಮನೆಯಲ್ಲಿ ನಾವು ಮಾಡಬೇಕಾದಂಥ ಹೆಣ್ಮಕ್ಳು ಕೆಲಸಗಳು. ಏಕೆಂತಂದರೆ ನಾವು ಮಾಡೋಂಥ ತಪ್ಪುಗಳು, ನಾವು ಮಾಡೋ ಕೆಲಸದಲ್ಲಿ ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ. ಆ ತಪ್ಪುಗಳೆಲ್ಲ ನಮ್ಮ ಸಂಸಾರದ ಮೇಲೆ ಪರಿಣಾಮ ಬೀಳುತ್ತೆ. ನಮ್ಮ ಸಂಸಾರದಲ್ಲಿ ನೆಮ್ಮದಿ ಇಲ್ಲ, ಸುಖ ಶಾಂತಿ ಇಲ್ಲ, ಗಂಡ ಹೆಂಡ್ತಿರಲ್ಲಿ ಕಲಹ ಇದೆ, ನಾವು ಏನೇ ಮಾಡಿದ್ರು ನಮ್ಮ ಕಷ್ಟ ಅನ್ನೋದು ದೂರ ಆಗ್ತಿಲ್ಲ, ನಮಗೆ ದುಡ್ಡು ಕಾಸು ಅನ್ನೋದು ಕೈ ಎತ್ತುತ್ತಿಲ್ಲ, ದೇವ್ರ ಪೂಜೆ ಮಾಡೋದಕ್ಕೂ ನಮಗೆ ಹಣಕಾಸು ಇಲ್ಲ ಅಂತ ಸುಮಾರು ಜನ ನನಗೆ ಹೇಳ್ತೀರಾ ನೋಡಿ. ಅದೆಲ್ಲ ಒಂದು ಪರಿಹಾರ ಅಂತಂದರೆ ನಾವು ಹೆಂಗಸ್ರು ಮಾಡ್ಕೋಬೋದಾದಂಥ ಮನೆಯಲ್ಲಿ ಈಗ ಬೆಳಗ್ಗೆಯಿಂದ ನೈಟು ಮಲಗೋ ತನಕ ನಾವು ಹೆಂಗಸ್ರುಗಳು ಮಾಡೋಂಥ ಕೆಲವೊಂದು ತಪ್ಪುಗಳು.
ನಾನು ಸುಮಾರು ವಿಡಿಯೋದಲ್ಲಿ ಹೇಳ್ತೀನಿ. ಬರೀ ನಾವು ಹಲವಾರು ಕಡೆ ತಪ್ಪು ಮಾಡಿಬಿಟ್ಟು ಒಳ್ಳೇದಾಗಲಿ ಅಂತ ರಾಯರ ಮುಂದೆ ಕೂತ್ಕೊಂಡ್ರೆ ಯಾವ ದೇವರು ಅಷ್ಟೇ ಒಳ್ಳೇದು ಮಾಡೋದಿಲ್ಲ, ನಮ್ಮ ಮನೆ ದೇವ್ರುಗಳು ಅಷ್ಟೇ ಒಳ್ಳೇದು ಮಾಡೋದಿಲ್ಲ. ಕೆಲವೊಂದು ನಾವು ಜೀವನದಲ್ಲಿ ತಪ್ಪು ಮಾಡ್ತಾ ಹೋಗ್ತೀವಿ. ಏಕೆಂತಂದರೆ ನಮ್ಗೆ ಗೊತ್ತಿದ್ದು ಮಾಡೋದಿಲ್ಲ, ಗೊತ್ತಿಲ್ಲದೆ ಕೆಲವೊಂದು ತಪ್ಪು ಮಾಡ್ತೀವಿ. ಆ ಬೆಳಗ್ಗೆಯಿಂದ ಸಂಜೆ ನಾವು ಮಲಗೋ ತನಕನೂ ಏನೇನೆಲ್ಲ ನಾವು ಮಾಡ್ಕೋಬೇಕು, ನಮ್ಮ ಮನೆ ಉದ್ಧಾರ ಆಗೋದಕ್ಕೆ, ನಮ್ಮ ಮನೆ ಏಳಿಗೆ ಆಗೋದಕ್ಕೆ, ನಮ್ಮ ಸಂಸಾರ ಸರಿಪಡಿಸ್ಕೊಳ್ಳೋದಕ್ಕೆ ಏನೇನೆಲ್ಲ ಮಾಡಬೇಕು ಅದನ್ನೆಲ್ಲ ನಾವು ಮಾಡಬೇಕು. ನಾವು ಒಳ್ಳೆ ರೀತಿಯಲ್ಲಿ ನಾವು ಮಾಡ್ತಾ ಹೋಗಬೇಕು. ಮತ್ತು ಬೇರೆಯವ್ರಿಗೆ ಕೆಟ್ಟದ್ದು ಬಯಸೋದಕ್ಕೆ ಹೋಗ್ಬಾರ್ದು. ಮನಸ್ಸಿನಲ್ಲಿ ಯಾವಾಗಲೂ ಅಷ್ಟೇ ಕೆಟ್ಟವ್ರಿಗೂ ಸಹ ಒಳ್ಳೇದಾಗಲಿ ಅಂತಲೇ ಯೋಚನೆ ಮಾಡ್ತಾ ಇರಬೇಕು ನಾವು. ನಮಗೆ ಅವ್ರು ಕೆಟ್ಟದ್ದು ಮಾಡಿದ್ದಾರೆ, ಅವ್ರಿಗೆ ಕೆಟ್ಟದಾಗಲಿ, ಅವ್ರಿಗೂ ಅವರು ಕೆಟ್ಟದಾಗೋದು ನಾನು ಯಾವತ್ತು ನನ್ನ ಕಣ್ಣಿಂದ ನೋಡ್ತೀನಿ ಅಂತ ಯೋಚನೆ ಮಾಡೋದಕ್ಕೆ ಹೋಗ್ಬಾರ್ದು. ಏಕೆ ಅಂತಂದರೆ ಕೆಟ್ಟದ್ದು ಮಾಡಿದವ್ರಿಗೆ ನಾವು ಕೆಟ್ಟದ್ದು ಬಯಸೋದ್ರಲ್ಲಿ ಅರ್ಥ ಇಲ್ಲ. ಅವ್ರು ಕೆಟ್ಟದ್ದು ಮಾಡಿದ್ರು ಅಂತ ನಾವು ಕೆಟ್ಟದ್ದು ಮಾಡ್ತಾ ಹೋಗ್ತೀವಿ ಅಲ್ವಾ? ಆವಾಗ ಯಾವ ದೇವ್ರುಗಳು ಬರೋದಿಲ್ಲ. ಹೌದು, ಅವ್ರು ಕೆಟ್ಟದ್ದು ಮಾಡಿದ್ರು ಅಂತ ನೀನು ಕೆಟ್ಟದ್ದೇ ಯೋಚನೆ ಮಾಡ್ತೀಯಲ್ಲ, ಕೆಟ್ಟದ್ದೇ ಮಾಡ್ತಾ ಇದೆಯಲ್ಲ, ಮತ್ತು ನನ್ನೇಂತಕ್ಕೆ ನೀನು ಪೂಜೆ ಮಾಡ್ತಾ ಇದೀಯ, ನನ್ನ ಹತ್ರ ಏಂತಕ್ಕೆ ನೀನು ಕಷ್ಟಲ್ಲಿ ಹೇಳ್ಕೊತಾ ಇದೀಯಾ ಅಂತ ದೇವ್ರುಗಳು ಸಹ ಕೈ ಬಿಟ್ಬಿಡ್ತಾರೆ. ನೋಡಿ, ಕೆಟ್ಟವ್ರಿಗೆ ಕೆಟ್ಟದ್ದು ಮಾಡೋದಕ್ಕೆ ಅಂತಲೇ ದೇವ್ರುಗಳಿರ್ತಾರೆ. ದೇವ್ರ ಪಾದಕ್ಕೆ ಅದನ್ನೆಲ್ಲ ಹಾಕ್ಬಿಡ್ಬೇಕು. ಕೆಟ್ಟವ್ರಿಗೂ ಒಳ್ಳೇದಾಗಲಿ ಅಂತ ನಮ್ಮ ಮನಸ್ಸಿನಲ್ಲಿ ಯೋಚನೆ ಮಾಡೋದು ಬೇಕೇ ಹೊರ್ತು ಕೆಟ್ಟದಾಗಲಿ ಅಂತ ನಾವು ಭಾವಿಸ್ತಾ ಹೋಗೋಕ್ಕೆ ಹೋಗ್ಬಾರ್ದು. ನಾವು ಯಾಕಪ್ಪ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಆ ಟೈಮಲ್ಲಿ ದೇವ್ರುಗಳು ಅನ್ನೋರು ನಮ್ಮ ಜೊತೆ ಇರೋದಿಲ್ಲ. ನೀನು ಮುಯ್ಯಿಗೆ ಮುಯ್ಯಿ ನೀನೇ ತೀರ್ಸ್ಕೊತಾ ಇದೆಯಲ್ಲ ಬಿಡು, ನನ್ನ ಹತ್ರ ಎಂತಕ್ಕೆ ಬಂದಿದೀಯ ಅಂತ ದೇವ್ರುಗಳು ಕೇಳ್ತಾರೆ. ನಮ್ಮ ಮನೆ ದೇವರು ಅಷ್ಟೇ ನಮ್ಮ ಕೈ ಹಿಡಿಯೋದಿಲ್ಲ, ನಮ್ಮ ಕಷ್ಟ ದೂರ ಮಾಡೋದಿಲ್ಲ. ಹೆಂಗಸ್ರುಗಳು ಮಾಡೋಂಥ ಕೆಲವೊಂದು ತಪ್ಪುಗಳು, ಸುಮಾರು ತಪ್ಪುಗಳು ಮಾಡ್ತೀವಿ, ಕೆಲವೊಂದು ಅಂತಲ್ಲ ಸುಮಾರು ತಪ್ಪುಗಳು ಮಾಡ್ತೀವಿ. ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಸೂರ್ಯ ಉದಯ ಆಗೋದ್ರೊಳಗಡೆ ಮನೆ ಬಾಗಿಲಿಗೆ ನೀರು ಹಾಕಬೇಕು, ರಂಗೋಲಿ ಹಾಕಬೇಕು. ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಬರ್ತಾರೆ, ಆ ರಂಗೋಲಿ ರೂಪದಲ್ಲಿ ನಮ್ಮ ಮನೆಗೆ ಬರೋ ಅಂಥದ್ದು. ಮುಸ್ಸಂಜೆ ಟೈಮಲ್ಲೂ ಅಷ್ಟೇ ಕಸ ಗುಡಿಸಿ ಬಾಗಿಲಿಗೆ ನೀರು ಹಾಕಿ ನಂತರ ಮನೆಗೆ ಲೈಟ್ ಹಾಕಿ ಒಂದು ದೇವ್ರಿಗೆ ದೀಪ ಹಚ್ಚಿ. ಈಗ ನಾವು ಹೆಣ್ಮಕ್ಳಾದವರು ಬೆಳಗ್ಗೆ ಸಂಜೆ ಎರಡು ಟೈಮು ದೇವ್ರಿಗೆ ದೀಪ ಹಚ್ಚಬೇಕು. ಇದನ್ನೆಲ್ಲ ಗಂಡಸರು ಕೇಳೋದಿಲ್ಲ, ದೇವ್ರುಗಳು ಹೆಣ್ಮಕ್ಳಿಗೆ ಕೇಳೋ ಅಂಥದ್ದು. ಏಕೆ ಅಂತಂದರೆ ಹೆಣ್ಮಕ್ಳೇ ಅಲ್ವಾ ಒಂದು ಸಂಸಾರ ಉದ್ಧಾರ ಮಾಡೋದಕ್ಕೂ ಕಾರಣ, ಒಂದು ಸಂಸಾರ ಹಾಳಾಗೋದಕ್ಕೂ ಕಾರಣ ಹೆಣ್ಮಕ್ಳೇ, ಎಲ್ಲದಕ್ಕೂ ಕಾರಣ. ಏಕೆಂತಂದರೆ ಹೆಣ್ಣು ಸಾಕ್ಷಾತ್ ತಾಯಿ ಲಕ್ಷ್ಮೀ ಸ್ವರೂಪ ಆದಂಥವಳು ತ ಒಂದು ಹೆಣ್ಣು. ಆ ಹೆಣ್ಣು ಏನೇನೆಲ್ಲ ನಾವು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು ಅಂತಂದರೆ ಹಲವಾರು ಸ ಕಾರಣಗಳಿರುತ್ತೆ. ನಮ್ಮ ಮನೆ ಏಳಿಗೆ ಆಗೋದಕ್ಕೆ, ಮತ್ತು ಮಕ್ಕಳು ನಮ್ಮ ಮಾತು ಕೇಳೋದಕ್ಕೆ, ಗಂಡಸರು ಕೆಟ್ಟ ದಾರೀಲಿ ಹೋಗಿದ್ರೆ ಅವ್ರನ್ನ ಒಳ್ಳೆ ದಾರಿಗೆ ತಗೊಳ್ಳೋದ್ರಲ್ಲಾಗಿರ್ಬೋದು, ನಮ್ಮ ಸಂಸಾರ ಹಾಳಾಗಿರುತ್ತಲ್ಲ ಅದನ್ನು ಉದ್ಧಾರ ಮಾಡ್ಕೊಳ್ಳೋ ರೀತಿಲಾಗಿರ್ಬೋದು, ಎಲ್ಲದು ಸಹ ಹೆಣ್ಮಕ್ಳ ಕೈಲಿರುತ್ತೆ ಅಲ್ವಾ? ನಾವು ಬೆಳಗ್ಗೆಯಿಂದ ಸಂಜೆ ತನಕ ಕೆಲವೊಂದು ತಪ್ಪುಗಳು ಮಾಡ್ತೀವಿ. ಆ ತಪ್ಪುಗಳು ಯಾವುದು ಅಂತ ಸರಿಪಡಿಸ್ಕೊಳ್ಳಿ. ನಾನು ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ ಇದ್ರ ಬಗ್ಗೆ, ಆ ವೀಡಿಯೋನ ಚೆಕ್ ಮಾಡಿ ನೀವು. ಏಕೆಂತಂದರೆ ನಮ್ಮ ಮನೆಯಲ್ಲಿ ಕಷ್ಟ ಇದೆ ಅಂತಂದರೆ ನಾವು ಹೆಣ್ಮಕ್ಳಿಗೆ ಶ್ರಮ ಅನ್ನೋದು ಇರಬೇಕು, ಕಷ್ಟ ಅನ್ನೋದು ಪಡಬೇಕು, ದೇವ್ರ ಪಾದ ಹಿಡಿಬೇಕು, ನಮ್ಮ ಮನೆಗೆ ಏನು ಒಳ್ಳೇದಾಗಬೇಕು ಅದನ್ನೆಲ್ಲ ನಾವು ಮಾಡ್ತಾ ಹೋಗಬೇಕು. ಮತ್ತು ಇನ್ನೊಂದು ವಿಷಯ ನಾನು ಹೇಳಬೇಕು ನೋಡಿ, ನಾವು ಕಷ್ಟಪಟ್ಟರೆ ದೇವರು ಫಲ ಅನ್ನೋದು ಕೊಟ್ಟೇ ಕೊಡ್ತಾರೆ. ನಾವು ಕಷ್ಟಪಡಲೇಬೇಕಲ್ವ, ಕಷ್ಟಪಡಬೇಕು. ಕಷ್ಟಪಟ್ಟಿದ ನಂತರ ಅದಕ್ಕೆ ಒಂದು ಫಲ ಅನ್ನೋದು ಕೇಳಬೇಕು. ಯಾಕೆ ಅಂತಂದರೆ ಕಾಯಕವೇ ಕೈಲಾಸ, ದುಡಿಮೆಯೇ ದೇವರು ಅಂತ ದೊಡ್ಡವ್ರು ಹೇಳಿದ್ದಾರೆ, ದೇವರುಗಳು ಹೇಳಿದ್ದಾರೆ ಅದನ್ನು. ಕಾಯಕವೇ ಕೈಲಾಸ ಅಂದರೆ ನಾವು ಮಾಡೋ ಕೆಲಸದಲ್ಲಿ ದೇವ್ರನ್ನ ನೋಡು ಅಂತ. ಮತ್ತು ದುಡಿಮೆಯೇ ದೇವರು, ನಾವು ದುಡಿತಿದ್ರೆ ಎಲ್ಲ ದೇವ್ರುಗಳು ನಮ್ಮ ದುಡಿಮೆಯಲ್ಲಿ ಬರ್ತಾರೆ ಅಲ್ವಾ? ದುಡಿಮೆಯೇ ದೇವರು. ದೇ ದುಡಿಮೆಯನ್ನು ನಾವು ನಂಬಿಟ್ರೆ ಈ ಜೀವನ ಮಾಡೋದಕ್ಕೆ ಏನು ಕ ಕೆಲಸ ಆದರೆ ಏನಂತೆ, ಜೀವನ ನಾವು ಮಾಡಬೇಕು. ಕಷ್ಟಪಟ್ಟು ನ್ಯಾಯ ನೀ ರೀತೀಲಿ ನಾವು ಸಂಪಾದನೆ ಮಾಡ್ತಾ ಹೋಗಬೇಕು. ಆ ಥರ ಮಾಡ್ತಾ ಹೋದರೆ ಆ ದುಡಿಮೆಯಲ್ಲಿ ದೇವ್ರುಗಳಿರ್ತಾರೆ. ನಾವು ಕಷ್ಟಪಡಲೇಬೇಕು, ಹೊರ್ಗಡೆ ಹೋಗಿ ದುಡಿಲೇಬೇಕು. ಆ ನಂತರ ನಾವು ಕಷ್ಟಪಟ್ಟಿದ್ದಕ್ಕೆ ಒಂದು ಫಲ ಅನ್ನೋದು ಕೊಡು ಅಂತ ದೇವ್ರ ಮುಂದೆ ಕೂತ್ಕೊಂಡ್ರೆ ಖಂಡಿತ ಫಲ ಅನ್ನೋದು ಕೊಟ್ಟೇ ಕೊಡ್ತಾರೆ. ಯಾಕೆಂದರೆ ನೀನು ಕಷ್ಟಪಡ್ತಾ ಇದೀಯ, ಮನೆಯಲ್ಲೂ ಕಷ್ಟಪಡ್ತೀಯ, ಹೊರ್ಗಡೆನೂ ಕಷ್ಟಪಡ್ತೀಯ, ನಿನ್ನ ಶ್ರಮ ಏನು ಅನ್ನೋದು ನನಗೆ ಗೊತ್ತಿದೆ, ನಾನು ನಿನಗೆ ಅನುಗ್ರಹ ಮಾಡ್ತೀನಿ ಅಂತ ದೇವ್ರುಗಳು ನಮ್ಮ ಕಷ್ಟಕ್ಕೆ ಆಗೋವಂಥದ್ದು, ಕಷ್ಟಕ್ಕೆ ಒಂದು ಫಲ ಅನ್ನೋದು ಕೊಡ್ತಾರೆ. ನಮ್ಮ ಕೆಲಸ ನಾವು ಮಾಡ್ತಾ ಹೋಗಬೇಕು, ಫಲ ಅನ್ನೋದು ದೇವ್ರು ಕೊಡ್ತಾರೆ. ಏನೂ ನಾವು ಕೆಲಸ ಮಾಡ್ದಿರ ಸುಮ್ಮ ಸುಮ್ಮನೆ ದೇವ್ರ ಮುಂದೆ ಕೂತ್ಕೊಂಡು ದೇವರೇ ನಂಗೆ ಅದು ಕೊಡು ಇದು ಕೊಡು, ನನ್ನ ಜೀವನ ಸರಿ ಇಲ್ಲ, ನನ್ನ ಜೀವನ ಆಗಿದೆ ಹೀಗಿದೆ ಅಂತ ದೇವ್ರ ಮುಂದೆ ಕೂತ್ಕೊಂಡ್ರೆ ಯಾವ ದೇವರು ಫಲ ಅನ್ನೋದು ಕೊಡೋದಿಲ್ಲ. ನಮ್ಮ ಶ್ರಮ ಅನ್ನೋದೊಂದು ಇರಬೇಕು. ನಾವು ಎಷ್ಟು ಶ್ರಮ ಪಡ್ತೀವೋ ಅಷ್ಟು ಫಲ ಅನ್ನೋದು ಕೊಟ್ಟೆ ಕೊಡ್ತಾರೆ. ಕಷ್ಟಪಟ್ಟವ್ರಿಗೆ ಸುಖ ಅನ್ನೋದು ಕೊಟ್ಟೆ ಕೊಡ್ತಾರೆ. ಎಷ್ಟು ನೀವು ಕಷ್ಟಪಡ್ತೀರೋ ಅಷ್ಟು ಸುಖ ಅನ್ನೋದು ಕೊಟ್ಟೆ ಕೊಡ್ತಾರೆ ದೇವ್ರುಗಳು. ಮನಸ್ಸಿನಲ್ಲಿ ಒಳ್ಳೆ ರೀತಿ ಯೋಚನೆ ಮಾಡಿ, ಕೆಟ್ಟದನ್ನು ಯಾವತ್ತೂ ಕೆಟ್ಟವ್ರಿಗೆ ಬಿಟ್ಬಿಡಿ. ಅದನ್ನು ಕೆಟ್ಟವ್ರನ್ನ ದೇವ್ರುಗಳು ನೋಡ್ಕೋತಾರೆ. ಕೆಟ್ಟವ್ರನ್ನ ನೋಡ್ಕೊಳ್ಳೋದಿಕ್ಕೆ ಅಂತಲೇ ಭಗವಂತ ಇರ್ತಾರೆ. ಕೆಟ್ಟವ್ರನ್ನ ನೀನೇ ನೋಡ್ಕೊಳ್ಳಪ್ಪ, ನನ್ನ ಋಣ ಯಾರು ತಿಂದಿದ್ದಾರೋ, ನನಗೆ ಯಾರು ಕೆಟ್ಟದ್ದು ಬಯಸಿದಾರೋ ಅವ್ರನ್ನ ನೀನೇ ನೋಡ್ಕೊ ಭಗವಂತ. ನಾನು ಅವ್ರಿಗೆ ಕೆಟ್ಟದಾಗಲಿ ಅಂತ ನಾನು ಬಯಸೋದಿಲ್ಲ. ಅವ್ರಿಗೆ ಒಳ್ಳೆ ಮನ್ಸು ಕೊಟ್ಟು ಇನ್ನೊಬ್ರಿಗೆ ಕೆಟ್ಟದ್ದು ಮಾಡದೇ ಇರೋ ಹಾಗೆ ನೀನು ನೋಡ್ಕೊ ಭಗವಂತ. ಅವರು ನನಗೆ ಕಷ್ಟ ಕೊಡಬೇಕಾದ್ರೆ ನಾನು ಎಷ್ಟು ನೋವು ತಿಂತೀನಿ, ಎಷ್ಟು ಕಷ್ಟ ಅನುಭವಿಸ್ತೀನಿ, ದೇವರೇ ರಾಯರೇ ಅಂತ ನಾನು ಕೂಗ್ತೀನಿ. ನಾನು ಎಷ್ಟು ಕಷ್ಟದಲ್ಲಿರ್ತೀನಲ್ಲ ಅವ್ರು ನೋವು ಕೊಡಬೇಕಾದ್ರೆ, ಅದೇ ರೀತಿ ಬೇರೆಯವ್ರಿಗೆ ನೋವು ಕೊಡಬೇಕಾದ್ರೆ ಕೆಲವ್ರು ತಡ್ಕೋತಾರೆ, ಕೆಲವರು ತಡ್ಕೊಳ್ಳಲ್ಲ. ಕಷ್ಟ ಹೆಚ್ಚೆಚ್ಚು ಬತ್ತು ಅಂತ ಅಂದಾಗ ಕೆಲವರು ಬೇರೆ ರೀತಿನೆಲ್ಲ ಯೋಚನೆ ಮಾಡ್ತಾರೆ ಅಲ್ವಾ? ನಮ್ಮ ಮನುಷ್ಯರಾದವ್ರಿಗೆ ತಲೆಯಲ್ಲಿ ಬರೋ ಅಂಥದ್ದೇ ಅದೊಂದು ಯೋಚನೆ. ಕಷ್ಟ ಜಾಸ್ತಿ ಬಂದಾಗ ಅದೊಂದು ಯೋಚನೆ ತಲೆಯಲ್ಲಿ ಬಂದುಬಿಡುತ್ತೆ ಅಲ್ವಾ? ಅದಕ್ಕೆ ಕಷ್ಟ ಕೊಡೋರ್ಗು ನಾನು ಹೇಳೋದು ನೋಡಿ, ಕಷ್ಟನ ಬೇರೆಯವ್ರಿಗೆ ಕೊಡೋದಕ್ಕೆ ಹೋಗಬೇಡಿ. ಆ ಕಷ್ಟ ನಿಮಗೆ ಬೇರೆಯವ್ರು ಕೊಟ್ಟಾಗ ನಿಮ್ಗೆ ಎಷ್ಟು ನೋವಾಗುತ್ತೆ, ನೀವು ಎಷ್ಟು ದೇವ್ರುಗಳನ್ನೆಲ್ಲ ನೆನೆಸ್ಕೋತೀರಾ ಅಲ್ವಾ? ನನ್ನ ಕಷ್ಟ ನನ್ನ ಶತ್ರುಗೂ ಬೇಡ ಅಂತ ನೀವು ಅಂತೀರ ಅಲ್ವಾ? ಅದೇ ರೀತಿ ಬೇರೆಯವ್ರ ಕಷ್ಟ ಕೊಡೋದಕ್ಕೆ ಮುಂಚೆ ಹತ್ತು ಸತಿ ಅಲ್ಲ ನೂರು ಸತಿ ಯೋಚನೆ ಮಾಡಿ. ಕಷ್ಟ ಕೊಡೋ ಯೋಗ್ಯತೆ ನಮ್ಮ ಮನುಷ್ಯರಿಗಿಲ್ಲ. ಒಳ್ಳೇದು ಮಾಡೋ ಯೋಗ್ಯತೆ ಅಷ್ಟೇ ನಮಗಿರೋದು, ಕಷ್ಟ ಕೊಡೋ ಯೋಗ್ಯತೆ ನಮಗಿಲ್ಲ. ಒಬ್ಬರು ಋಣ ತಿನ್ನೋ ಹಕ್ಕು ನಮಗಿಲ್ಲ ಅಲ್ವಾ? ನೀವು ನಿಮ್ಮ ಋಣ ಏನಾದರೂ ಅವ್ರು ತಿಂದಿರ್ತಾರ? ಅವ್ರ ಋಣ ನೀವು ತಿನ್ನೋದಕ್ಕೆ ನೋಡಿ, ತಿನ್ನೋದಕ್ಕೆ ಹೋಗಬೇಡಿ. ನೀವು ಅವ್ರ ಋಣ ನೀವು ತಿಂತಂತಂದರೆ ನಿಮ್ಮದು ಋಣ ತಿನ್ನೋದಕ್ಕೆ ಬೇರೆಯವ್ರು ಬರ್ತಾರೆ, ದೇವ್ರುಗಳು ಬರ್ತಾರೆ. ನೀವು ಸಾಯೋ ತನಕ ಕಷ್ಟನೇ ಪಡಬೇಕು, ಆ ರೀತಿ ಕಷ್ಟ ಕೊಡ್ತಾರೆ. ಬೇರೆಯವ್ರ ಕಣ್ಣಲ್ಲಿ ನೀರು ಹಾಕ್ಸೋದು ಅಷ್ಟು ಒಳ್ಳೇದಲ್ಲ. ಅವ್ರ ಕಣ್ಣಲ್ಲಿ ನೀರು ನೀರು ಹಾಕಿಸ್ತಾ ಇದ್ದೀರಾ, ಅವ್ರು ಎಷ್ಟು ಹೊಟ್ಟೆ ಉರ್ಕೊಂಡು ಶಾಪ ಹಾಕ್ತಾರೆ ನೋಡಿ. ಆ ಶಾಪ ಎಲ್ಲ ನಿಮ್ಗೆ ತಟ್ಟದೆ ಬಿಡೋದಿಲ್ಲ.
ಅಲ್ವಾ? ಕೆಟ್ಟವರಿಗೆ ರಾಯರು ಕೊಡೋಂಥ ಸೂಚನೆಗಳು ಇದೆಲ್ಲ, ದೇವಾನ್ ದೇವತೆಗಳು ಕೊಡೋಂಥ ಸೂಚನೆಗಳು ಇದೆಲ್ಲ. ನೋಡಿ, ಸುಮಾರು ಜನ ಹೇಳ್ತೀರಾ ನನಗೆ ದೇವ್ರ ಪೂಜೆ ಮಾಡೋದಕ್ಕೂ ಶಕ್ತಿ ಇಲ್ಲ, ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಕೇಳಬೇಕು ಅಂತಂದರು ಗಂಡಸ್ರ ಹತ್ರ ಕೈ ಚಾಚಬೇಕು, ಅವ್ರು ಕೊಡೋದಿಲ್ಲ, ಅವ್ರಿಗೆ ರೀಸನ್ ಹೇಳಬೇಕು, ಕಾರಣ ಹೇಳಬೇಕು ಏನಕ್ಕೆ ಅಂತ. ನಮಗೆ ಮನೆಯಲ್ಲಿ ಒಂದು ಏನೇ ಒಂದು ಪೂಜೆ ಪುನಸ್ಕಾರ ಮಾಡೋದಕ್ಕೂ ನಮಗೆ ಹಣಕಾಸು ಕೊಡೋದಿಲ್ಲ ಅಂತ. ನೋಡಿ, ಮನೆಯಲ್ಲಿ ಏನಿದೆ ಅದರಲ್ಲೇ ನೀವು ಪೂಜೆ ಮಾಡ್ತಾ ಹೋಗಿ. ತುಪ್ಪನೇ ಹಚ್ಚಿ ಅಂತ ಕೇಳೋದಿಲ್ಲ, ರಾಯರಿಗೆ ತುಪ್ಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ನಿಮ್ಮ ಪರಿಸ್ಥಿತಿ ರಾಯರಿಗೆ ಗೊತ್ತಿರುತ್ತೆ. ನಿಂಗೆ ತುಪ್ಪ ಹಚ್ಚೋ, ತುಪ್ಪದ ಬತ್ತಿ ತುಪ್ಪದ ದೀಪ ಹಚ್ಚೋ ಶಕ್ತಿ ಇಲ್ಲ ಅನ್ನೋದು ರಾಯರಿಗೆ ಗೊತ್ತಿರುತ್ತೆ. ಎಣ್ಣೆ ಬಿಟ್ಟೆ ದೀಪ ಹಚ್ಚಿ, ಅದು ಸಾಧ್ಯವಿಲ್ವಾ? ಭಕ್ತಿಯಿಂದ ಎರಡು ಊದ್ಗಡ್ಡೆ ಹಚ್ಚಿ ಭಕ್ತಿಯಿಂದ ನಮಸ್ಕಾರ ಮಾಡಿ, ಒಂದು ಗ್ಲಾಸ್ ಹಾಲು ಇಡಿ. ಅದು ಸಾಧ್ಯವಾಗ್ಲಿಲ್ವಾ? ಒಂದು ಗ್ಲಾಸ್ ನೀರಿಡಿ. ನೀರಿಟ್ಬಿಟ್ಟು ಭಕ್ತಿಯಿಂದ ದೇವ್ರ ಹತ್ರ ಕೇಳ್ಕೊಳ್ಳಿ. ನಿಮ್ಗೆ ಹೂವು ಹಾಕೋ ಶಕ್ತಿ ಇಲ್ವಾ? ತುಳಸಿ ಅಂತೂ ಎಲ್ಲ ಕಡೆ ಸಿಕ್ಕೇ ಸಿಕ್ಕುತ್ತಲ್ಲ, ಒಂದು ತುಳಸಿ ದಳ ಇಡಿ, ಒಂದು ಕುಡಿ ತುಳಸಿ ಇಡಿ ಸಾಕು ರಾಯರ ಪಾದಕ್ಕೆ, ರಾಯರ ತಲೆ ಮೇಲೆ ಭಕ್ತಿಯಿಂದ ನೀವು ಬೇಡ್ಕೊಳ್ಳಿ. ಅಪ್ಪ, ನನ್ನ ಹತ್ರ ನನಗೇನು ಇಲ್ಲ, ನನಗೆ ನಿನ್ನ ಪೂಜೆ ಮಾಡೋದಕ್ಕೂ ನನಗೆ ಶಕ್ತಿನೂ ಇಲ್ಲ, ನನ್ನಲ್ಲಿ ಇರೋದೇ ಇಷ್ಟೇ ಶಕ್ತಿ ನನಗೆ, ನನ್ನಲ್ಲಿ ಏನು ಶಕ್ತಿ ಇದೆಯೋ ಅದನ್ನು ನಿನ್ಗೆ ಅರ್ಪಿಸಿದ್ದೀನಿ ಅಲ್ವಾ? ನನ್ನ ಕಷ್ಟ ಎಲ್ಲ ದೂರ ಮಾಡು, ನೀನು ನನಗೆ ಕೊಟ್ಟರೆ ನಾನು ನಿನಗೆ ಪೂಜೆ ಮಾಡ್ತೀನಲ್ವಾ? ನನ್ನ ಕಷ್ಟ ಎಲ್ಲ ನಿನಗೆ ಗೊತ್ತಿದೆ ನೋಡಪ್ಪ. ನನ್ನ ಹತ್ರ ಬೇಡಿಕೆ ಅನ್ನೋದೊಂದಷ್ಟೇ ನನ್ನ ಹತ್ರ ಇರೋದು, ನಾನು ಒಳ್ಳೆ ಮನಸ್ಸಿಂದ ಬೇಡಿಕೆ ಇಡ್ತಾ ಇದ್ದೀನಿ ಅಷ್ಟೇ ತಂದೆ. ನನಗೆ ನಿನಗೆ ಏನೇನು ಮಾಡಿಡೋದಕ್ಕೆ, ಏನೇನು ತಂದಾಕೋದಕ್ಕೆ ನನಗೆ ಶಕ್ತಿ ಇಲ್ಲ, ನಾನು ಮನಸ್ಪೂರ್ವಕವಾಗಿ ಬೇಡ್ಕೋತೀನಿ ಅಷ್ಟು ಬಿಟ್ಟರೆ ನನ್ನಲ್ಲಿ ಏನೂ ಇಲ್ಲಪ್ಪ. ಒಂದು ಗ್ಲಾಸ್ ನೀರಿದೆ, ಅದನ್ನು ಅರ್ಪಿಸಿದ್ದೀನಿ, ಅದನ್ನು ನೀನು ಅರ್ಪಿಸ್ಕೊ ಭಗವಂತ ಅಂತ ದೇವ್ರ ಹತ್ರ ಭಕ್ತಿಯಿಂದ ಕಣ್ಣು ಮುಚ್ಚಿ ರಾಯರನ್ನ ಪೂಜೆ ಮಾಡಿ. ಒಂದು ಹತ್ತು ನಿಮಿಷ ಕಾಲು ಗಂಟೆ ದೇವ್ರ ಮುಂದೆ ಕೂತ್ಕೊಂಡು ನೂರ ಎಂಟು ಸತಿ ರಾಯರದ್ದು ಸ್ತೋತ್ರ ಹೇಳಿ, ತುಂಬ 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 ಒಳ್ಳೆಯದಾಗುತ್ತೆ. ನೀವು ಕಷ್ಟದಲ್ಲಿದ್ದಾಗ ಬೆಳಿಗ್ಗೆ ಸಂಜೆ ಎರಡು ಟೈಮು ದೀಪ ಹಚ್ಚಿ ಪೂಜೆ ಮಾಡಿ, ರಾಯರ ಮುಂದೆ ಕೂತ್ಕೊಂಡು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಸತಿ ಹೇಳಿ ನೀವು ಭಕ್ತಿಯಿಂದ ರಾಯರ ಮುಖನೇ ನಿಮ್ಮ ಕ ನೆನಪು ಮಾಡ್ಕೊಳ್ಳಿ. ನೆನಪು ಮಾಡಿಕೊಂಡು ಆ ಥರ ಹೇಳ್ತಾ ಬನ್ನಿ. ಎಂಥ ಕಷ್ಟ ಇದ್ದರೂ ಸಹ ಕ್ಷಣದಲ್ಲಿ ಬಗೆಹರಿಸ್ತಾರೆ. ಏಕೆ ಅಂತಂದರೆ ಉದಾಹರಣೆಗೆ ನಾನು ನನಗೆ ಕಷ್ಟ ಬಂದಾಗ ದೇವ್ರ ಮುಂದೆ ನನ್ನ ಕಷ್ಟ ಎಲ್ಲ ಹೇಳ್ಕೊಂಡು ನಾನು ಕೂತು ಬಿಡ್ತೀನಿ. ರಾಘವೇಂದ್ರ ಸ್ವಾಮಿ ಸ್ತೋತ್ರ ಹೇಳ್ಕೊಂಡು ಕೂತು ಬಿಡ್ತೀನಿ ನಾನು. ಕೂತ್ಬಿಟ್ಟಾಗ ರಾಯರು ನನಗೆ ಯಾವ ರೀತಿಲಾದರೂ ನನಗೊಂದು ಅನುಗ್ರಹ ಅಂತ ಮಾಡ್ತಾರೆ. ಏಕೆ ಅಂತಂದರೆ ನಾನು ರಾಯರನ್ನ ಅಷ್ಟು ನಂಬಿಟ್ಟಿದ್ದೀನಿ. ನಾನು ನನ್ನ ಉಸಿರು ಉಸಿರು ನನ್ನ ಒಂದು ರಕ್ತ ಕಣಗಳಲ್ಲೂ ರಾಯರಿದ್ದಾರೆ. ನಾನು ಒಂದು ಪ್ರತಿಯೊಂದು ಹೆಜ್ಜೆ ಇಡಬೇಕಾದ್ರೂ ರಾಯರಿದ್ದಾರೆ. ನಾನು ಏನೇ ಕೆಲಸ ಮಾಡ್ತಿದ್ದೀನಿ ಆ ಕೆಲಸದಲ್ಲೆಲ್ಲ ರಾಯರಿದ್ದಾರೆ. ನಾನು ಆ ರೀತಿ ನಾನು ಭಾವಿಸ್ತೀನಿ. ರಾಯರೇ ನೀನಿದ್ದೀರಾ, ಈ ಕೆಲಸದಲ್ಲಿ ನೀವಿದ್ದೀರಾ, ನಾನು ಹಾಕೋ ಪ್ರತಿ ಹೆಜ್ಜೆನಲ್ಲೂ ನೀವಿದ್ದೀರಾ, ನಾನು ಆ ಬಿಡೋ ಉಸಿರಿನಲ್ಲೂ ನೀವಿದ್ದೀರಾ ರಾಯರೇ ಅಂತ ನಾನು ರಾಯರನ್ನ ನಾನು ಇಪ್ಪತ್ನಾಲ್ಕು ಗಂಟೆನೂ ರಾಯರನ್ನ ನೆನಪು ಮಾಡ್ಕೋತಾ ಇರ್ತೀನಿ. ರಾಯರದೊಂದು ಸ್ತೋತ್ರ ಹೇಳ್ತಾ ಇರ್ತೀನಿ ನಾನು. ಎಂಥ ಕಷ್ಟ ಬಂದಿದ್ರೂ ಸಹ ಆ ಕಷ್ಟನ ರಾಯರು ದೂರ ಮಾಡ್ತಾರೆ. ಮನುಷ್ಯನ ರೂಪದಲ್ಲಾಗಿರ್ಬೋದು, ಇಲ್ಲ ಬೇರೆ ಯಾರ್ದೋ ರೂಪದಲ್ಲಾಗಿರ್ಬೋದು, ರಾಯರು ಬಂದು ಆ ಕಷ್ಟನೆಲ್ಲ ದೂರ ಮಾಡ್ತಾರೆ. ಏಕೆ ಅಂತಂದರೆ ನಾನು ಪರೀಕ್ಷೆ ಮಾಡಿದ್ದೀನಿ. ಅದಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು, ಮನೇಲಿ ಹೆಣ್ಮಕ್ಳು ಕೆಲವೊಂದು ತಪ್ಪುಗಳು ಮಾಡ್ತೀರಾ, ಆ ತಪ್ಪುಗಳನ್ನೆಲ್ಲ ಸರಿ ಮಾಡಿಕೊಂಡು ನಂತರ ರಾಯರ ಮುಂದೆ ಕೂತ್ಕೊಂಡು ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳಿ. ಖಂಡಿತ ರಾಯರು ದೂರ ಮಾಡೇ ಮಾಡ್ತಾರೆ.
ಹಸಿಮೆಣಸಿನ್ಕಾಯಿ ರೀ.
ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.